य पञ्चविगुंशतिश्च मे सप्त विपुंशतिश्च मे नव विगुंशतिश्चम एकत्रिगुं शच्यमे त्रयस्विं शच्यमे चतुस्रश्च मेष्टौ च मे द्वादश च मे शोभणशमे ऋगुंशतिश्चमे चतुर्विगुंशतिष्टमेष्टाभिगुंशतिश्च मे द्वात्रिगुं शच्यमे षक्तिं षष्ठमे चत्वारि गुंषत्यमे चतुश्चत्वारिपुं शक्यमेष्टाचत्वारि गुं सत्यमेवाच्चप्रसमश्चाभिधश्चक्रतुश्च सुमश्चभूर्थाचभ्यष्टेश्चान्त्यायनश्चान्त्यश्च भौवनश्च भुवनश्च स्वाहा ओम् धाता राति सभितयदञ्जुषन्दाम् प्रजापतिन्यधिपतिर्नो अग्निः कष्टाविष्टुः प्रजया सगुम्रगाणा यजमाना यद्रविकन्दधात्

अग्निश्च महेन्द्रश्च मय सोमश्च महेन्द्रश्च मय सविता च महेन्द्रश्च मय सरस्वती च महेन्द्रश्च मय भूषा च महेन्द्रश्च मय बृहस्पतिश्च महेन्द्रश्च मय मित्रश्च महेन्द्रश्च मय वरुणश्च महेन्द्रश्च मय दृष्टा च महेन्द्रश्च मय धाता च महेन्द्रश्च देवा इंद्रश्च मय पृथ्वी च महेन्द्रश्च मय अंतरिक्ष च महेन्द्रश्च मूर्धा च महेन्द्रश्च मय प्रजापतिश्च महेन्द्रश्च मय वंशश्च मय रश्मिश्च मय आयुष्यमयै मित्रावरष्ट्रमयै प्रतिप्रस्थाने च मे शुक्रष्टमयै वृद्धिचवाक्रेण च मे वैश्वर्यष्टमयै प्रवरष्टमयै वैस्वावरष्टमयतु ग्राह्यस्य इति ग्राह्यः अस्मैन्द्रगच्छमयै वैश्वदेवक्तमयै मरुत्वदीयाष्टमयै माहेंद्रष्टमयै गुरुष्टमयै तमसाष्टमयै ग्रावाष्टमयै सर्वष्टमयै परवाष्टमयै दिशाणेचमयै यत्रोणकष्टमयै आराधक्यानि देवपुत्रत्वआत्मनीयष्टमयै आग्नेयद्यन्जमयै विर्धानंजमयै गृहष्टमयै सधचमयै पुरोडाष्टमयै पडाष्टमयै प्रवरष्टुर्युकाकारष्टमयै अग्निष्टमय घर्वष्टमय कष्टमय सूर्यष्टमय प्राणष्टमय सुमेधष्टमय पृथ्वीष्टमय तिष्टमय तिष्टमय यौष्टमय शंकरे रंगुले योधिष्टमय यज्ञेन कल्पन तामृष्टमय सामष्टमय स्तोमष्टमय ऋष्टमय दीक्षाष्टमय तपष्टमय ऋतुष्टमय प्रतिष्टमय और रात्रियो और भक्त्या प्रातः संतरेष्टमय यज्ञेन कल्पने ताम अर्था अष्टमय वत्साष्टमय त्रिष्टमय त्रिष्टमय दित्यवाच्चमय दित्यवीष्टमय पंचाविष्टमय पंचाविष्टमय त्रिवत्साष्टमय त्रिवत्साष्टमय दुर्योगाच्चमय दुर्योगीष्टमय पश्चावाच्चमय पश्चावीष्टमय उपचाच्चमय பச்சமே மெஹத்தமே விஞ்சமே ஆயுர் கல்வாணோ பானோ யன கல்போ எல்புனோஜ்மையம் மனோஜாம் வாஜன ಅದು ಜಾಗೃತವಾಗುತ್ತಿದ್ದಾರೆ ಯಾಕಂದ್ರೆ ಎಲ್ಲರ ಹೃದಯದಲ್ಲಿ ಪ್ರಾರ್ಥನೆ ಮಾಡುವುದಾಗಿರುವಂತಹ ಭಗವಂತರ ಎಲ್ಲರೇ ಭಗವಂತ ಅವರು ನಾವು

ఇొందు సంతోష విచార ఇప్ప వర్షాల ఎలా వైద్యలు సేరి హిన్నేది లోక కళ్యాణకారే మాంత కర్మ ಇದು ನಡೀತಾ ಇದೆ ಎಲ್ಲರೂ ಶ್ರದ್ಧೆಯಿಂದ ಭಾಗವಹಿಸ್ತಾ ಇದ್ದಾರೆ ಈ ಕರ್ಮದಿಂದ ಕೇವಲ ಭಾಗವಹಿಸಿದಂತಹ ಜನರಿಗೆ ಪ್ರಯೋಜನ ಅಂತ ಅರ್ಥ ಅಲ್ಲ ಹಾಗೆ ಅರ್ಥ ಮಾಡಿಕೊಂಡ್ರೆ ಜನರ ಬದುವಿಗೆ ಕರ್ಮಾಂಗಕ್ಕೆ ಕಡಿಮೆ ಆಗ್ತಾ ಬರುತ್ತೆ ಅದಕ್ಕಾಗಿಯೇ ಇದು ವಿಶೇಷ ಕರ್ಮ ಅಂತ ಹೇಳೋದಲ್ಲ ಯಾವುದೇ ಒಂದು ವೈದಿಕ ಕರ್ಮವನ್ನು ನಾವು ಆಚರಿಸಿದಾಗ ಆ ಕರ್ಮದಿಂದ ಉಂಟಾದಂತಹ ಫಲ ಎನ್ನುವುದು ಆ ಪರಿಸರದಲ್ಲಿ ಇರ್ತದೆ ಅಂತದ್ದು ಅದೊಂದು ಪ್ರಾಕಾರ ನಿರ್ಮಾಣ ಆಗ್ತದೆ ಮಂಗಳದಿಂದ ಅದು ಆ ಕ್ಷೇತ್ರವನ್ನು ಆ ಸ್ಥಳವನ್ನು ಅಲ್ಲಿ ಭಾಗವಹಿಸಿದಂತಹ ಎಲ್ಲವರನ್ನೂ ಪರಿಶುದ್ಧವಾಗಿ ಮಾಡ್ತದೆ ಅನ್ನೋದು ವೈದಿಕ ನಿಯಮ ಅದರಂತೆ ಈ ಕರ್ಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಶ್ರದ್ಧೆ ಅನ್ನೋದು ಬೇಕು ಶ್ರದ್ಧೆಯಿಂದ ಭಾಗವಹಿಸಿದರೆ ಶ್ರದ್ಧಾಂಕ ಕಾಮಸ್ಯ ಮಾತ್ರ ಭಾಗವಹಿಸುವಂತಹ ಎಲ್ಲರಿಗೂ ಕೂಡ ಅದರ ಫಲಪ್ರಾಪ್ತಿಯಾಗ್ತದೆ ಶ್ರದ್ಧೆ ಇಲ್ಲದೇ ಇದ್ದರೆ ಭಾಗವಹಿಸಿಯೂ ಪ್ರಯೋಜನ ಇಲ್ಲ ಎನ್ನುವುದನ್ನು ಶಾಸ್ತ್ರ ಹೇಳ್ತದೆ ಹಾಗಾಗಿ ಶ್ರದ್ಧೆಯಿಲ್ಲಂತಹ ಕರ್ನಾಟಕದಲ್ಲಿ ಭಾಗವಹಿಸಬೇಕು ಕಳೆದ ವರ್ಷಕ್ಕಿಂತ ಈ ವರ್ಷ ನೋಡಿದರೆ ವೈದಿಕರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಿದೆ ಇಲ್ಲಿಯ ವೀರಭದ್ರೇಶ್ವರ ಹಾಗೂ ಗೌರಿಶಂಕರ ಅನಂತ ಪದ್ಮನಾಥ ಇವರೆಲ್ಲರ ಅನುಗ್ರಹ ಅಂತ ಹೇಳಬೇಕು ಹೀಗೆ ಇನ್ನಷ್ಟು ಜನ ಹೆಚ್ಚಾಗ್ತಾ ಬರಬೇಕು ಇದರಿಂದ ಕರ್ಮಾಂಗ ದೊಡ್ಡದಾಗ್ತಾ ಬರ್ತದೆ ನಮ್ಮಲ್ಲಿ ಒಂದು ಗಾದೆ ಮಾತಿದೆ ಕುರಿ ಬತ್ತೆಯನ್ನು ಹತ್ತಿಟ್ಟಿದ್ದರೆ ಹಂಡಲಿಕ್ಕೆ ಆಗೋದಿಲ್ಲ ಅಂತ ಅರ್ಥ ಯಾರೋ ನಾಲ್ಕು ಜನ ಬಂದು ಇಲ್ಲಿ ಮಂತ್ರ ಹೇಳಿ ಸೇವೆ ಮಾಡಿದರೆ ಅದರಿಂದ ಉಂಟಾಗುವಂತಹ ಆ ಫಲ ಎರಡು ಮಂತ್ರಕ್ಕೆ ಫಲ ಇದ್ದರೂ ಕೂಡ ಅದು ಜಾಗೃತವಾಗೋದಿಲ್ಲ ಯಾಕಂದರೆ ಎಲ್ಲರ ಹೃದಯ ಆ ಅವರ ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ಹೇಳಿದ ಹಾಗೆ ಅಡವನೆಯಲ್ಲಂತಹ ಭಗವಂತರ ಎಲ್ಲರ ಹೃದಯದಲ್ಲಿ ಭಗವಂತ ಇದ್ದಾನೆ ಅವನು ನಮ್ಮಲ್ಲಿ ಜಾಗೃತಿ ಅಂದರೆ ನಾವು ಆ ಮಂತ್ರವನ್ನು ಪ್ರಕಟಿಸಬೇಕು ಅಂತರ್ಥ ಅವರಿಂದ ಜಾಗೃತವಾಗ್ತದೆ ನಮ್ಮ ಮನಸ್ಸು ನಮ್ಮ ಶಕ್ತಿ ಹಾಗೂ ಪ್ರಪಂಚ ಇದರಿಂದ ಜಾಗೃತಿಯನ್ನು ಹೊಡ್ದುತ್ತದೆ ಅಂತರ್ಥ ಅದಕ್ಕಾಗಿ ಇಂತಹ ಅಭಿಮಿಕವಾದಂತಹ ಕರ್ಮಾಂಗ ನಡೀತಾ ಇರಬೇಕು ಅದರಲ್ಲಿಯೂ ಈ ಯುದ್ಧಕ್ಕೆ ವಿಶೇಷವಾದಂತಹ ಫಲಗಳನ್ನು ಹೇಳಿದ್ದಾರೆ ಇದು ಸಾಮಾನ್ಯವಾಗಿ ಪ್ರೈಕ್ತಿಕ ಕರ್ಮವೂ ಹೌದು ಪೌಷ್ಟಿಕ ಕರ್ಮವೂ ಹೌದು ಶಾಂತಿಕ ಕರ್ಮವೂ ಹೌದು ಇದರೊಂದಿಗೆ ಇದು ಪಾರಮಾರ್ಥಿಕವನ್ನು ಕೊಡುವಂತಹ ಜ್ಞಾನ ತಂಡಬಹುದು ಹಾಗಾಗಿ ಶುದ್ರಕ್ಕೆ ವಿಶೇಷವಾದಂತಹ ಮಹತ್ವ ಇದೆ ಯಾರ ಮನೆಯಲ್ಲಿ ಪ್ರತಿ ದಿವಸ ರುದ್ರ ಅನುಷ್ಠಾನ ನಡೀತಾ ಇರ್ತದೆಯೋ ಅವರಿಗೆ ಎಲ್ಲ ಸಂತಕ್ಕೂ ತಾನಾಗಿ ಬರ್ತಾ ಇರ್ತದಂತೆ ಶುದ್ಧ ಶಕ್ತಿಗಳು ಅದೆಲ್ಲ ದೂರವಾಗ್ತದೆ ಅಂತ ಇದೆ ರುದ್ರದಲ್ಲಿ ಬರುವಂತಹ ನಮಸ್ಕಾರಗಳು ನಮಸ್ಕಾರ ಎನ್ನುವುದು ದೇವರನ್ನು ಸಂತೋಷಪಡಿಸುವಂತಹ ಒಂದು ಕ್ರಮ ಅಂತ ಇದೆ ಪ್ರಣಿಪಾತ ಪ್ರತೀಕಾರೋಲಿ ಅಂತ ಹೇಳಿದ್ದಾನೆ ಒಬ್ಬರಿಗೆ ಸಿಟ್ಟು ಬಂದು ನಮಸ್ಕಾರ ಮಾಡದೆ ಸಿಟ್ಟು ತಾನಾಗಿ ದೂರ ಹೋಗ್ತದಂತೆ ಹಾಗಾಗಿ ದೇವರಿಗೆ ಅಂತ ಅಂತಲ್ಲ ಏನೋ ಸಿಟ್ಟು ನಮಗಾಗಿ ನಮ್ಮ ಅನಗತೆಯಿಂದ ಅವನಿಗೆ ಸಮಾಧಾನವಿಲ್ಲದೆ ಇದ್ರೂ ಕೂಡ ನಾವು ಅವನನ್ನು ಸ್ತುತಿ ಮಾಡಿದಾಗ ಅವನ ಸಿಟ್ಟು ದೂರವಾಗ್ತದೆ ಅದರಿಂದ ನನ್ನನ್ನು ಅನುಗ್ರಹ ಮಾಡ್ತಾನೆ ನಮಸ್ಕಾರದಲ್ಲಿ ಆ ರುದ್ರದಲ್ಲಿ ಎಲ್ಲ ದೇವತೆಗಳನ್ನು ಕಾಣ್ತೇವೆ ನಾವು ಎಲ್ಲರಲ್ಲಿಯೂ ದೇವತೆಗಳನ್ನು ಕಾಣ್ತೇವೆ ಅಂತ ಅರ್ಥ ದೇವರೆಲ್ಲದೆ ಹೋದಂತಹ ಸ್ಥಳ ಎಲ್ಲಿಯೂ ಇಲ್ಲ ಆ ಭಾವನೆ ನಮಗೆ ಬೇಕು ನಮಗಿದ್ರೆ ಮಾತ್ರ ಆ ಥರವನ್ನು ನಾವು ಅನುಭವಿಸೋದಕ್ಕೆ ಸಾಧ್ಯ ಆಗ್ತದೆ ಅದನ್ನು ಬಿಟ್ಟು ನಾನು ಬೇರೆ ನೀನು ಬೇರೆ ನನಗೊಳ್ಳೇದಾಗಲಿ ನನಗೆ ಕೆಟ್ಟದ್ದಾಗಲಿ ಹೀಗೆ ಯೋಚನೆ ಇದ್ರೆ ಆ ಕೆಟ್ಟದ್ದು ಅವರಿಗೆ ಅಂತ ಯಾರು ಯೋಚನೆ ಮಾಡಿದ್ದಾನೋ ಅವರಿಗೂ ಕೂಡ ಕೆಟ್ಟದ್ದಾಗ್ತದೆ ಅಂತ ಇದೆ ಹಾಗಾಗಿ ಮನುಷ್ಯನ ಸಹಜವಾದಂತಹ ಧರ್ಮ ನನ್ನಂತೆ ಇನ್ನೊಬ್ಬರಿಗೂ ಒಳ್ಳೆಯದಾಗಬೇಕು ಅನ್ನೋದು ಇರಬೇಕು ಸ್ವಭಾವ ಅನ್ನೋದು ಇರಬೇಕು ಹಾಗಿದ್ರೆ ಮಾತ್ರ ಪ್ರಪಂಚ ಒಳ್ಳೆಯದಾಗ್ತದೆ ಹಾಗೆ ಪ್ರತಿವರ್ಷವೂ ಕೂಡ ಈ ಇಪ್ಪತ್ತಾರು ವರ್ಷಗಳಿಂದ ನಡೀತಾ ಇದ್ದಂತಹ ಕಾರ್ಯಕ್ರಮ ಇನ್ನೂ ಹೆಚ್ಚು ಶ್ರದ್ಧೆಯಿಂದ ಭಕ್ತಿಯಿಂದ ವಿಜೃಂಭಣೆಯಿಂದ ಮುಂದೆ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡ್ತೇನೆ ೇವಿ ಜನಿಸಿದಂತಹ ತಮ್ಮ ಯಕ್ಷ ಯಕ್ಷಕಂಠದಿಂದ ಕಲಾರಸಿಕರ ಭಾವಗಳಿಗೆ ಇಂಬನ್ನು ತುಂಬಿ ಸಹೃದಯರ ಮನಸೂರೆ ಉಳ್ಳುತ್ತಿರುವ ಮಾಡಕೋಡಿನ ಗಾನತಾರೆ ಕುಮಾರಿ ಚಿಂತನಾ ಹೆಗಡೆ. మాందందం లిందా ఘాదా వా